Hi everyone, welcome to Coorg Jewels Tassels and More. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಲೈಕ್ ಮಾಡಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ video nine one six hallmark ಇರೋ double side stone necklace. Double side ಅಂತ ಯಾಕೆ ಕರೀತಾರೆ ಅಂದರೆ ಇದನ್ನು ನಾವು ಎರಡು ಕಡೆಯೂ ವೇರ್ ಮಾಡ್ಬೋದು. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಗ್ರೀನ್ ಆ್ಯಂಡ್ ರೆಡ್ ಸ್ಟೋನಲ್ಲಿರುವ ಈ ನೆಕ್ಲೆಸ್ನ net weight eighteen point six fifty six ಗ್ರಾಮ್ನಲ್ಲಿದೆ. ಇದು ತುಂಬಾ ಚೆನ್ನಾಗಿದೆ, ನೀಟ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಈಗ ತೋರಿಸ್ತಾ ಇರೋ ನೆಕ್ಲೆಸ್ಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಇದು. ಇದರ ಕೆಳಗೆ ಪರ್ಲ್ ಹಾಕಿದ್ದಾರೆ.
ಫಿನಿಶಿಂಗ್ ಲುಕ್ ತುಂಬ ಚೆನ್ನಾಗಿದೆ.
ಇದಕ್ಕೆ ಪರ್ಲ್ ಅಥವಾ ಸ್ಟೋನ್ ಇಯರಿಂಗ್ ಕೂಡ ಮ್ಯಾಚ್ ಮಾಡ್ಕೋಬೋದು. ಇದರ net weight twenty one point three grams. ಹಾಗೆಯೇ ಇದು ಡಬಲ್ ಸೈಡ್ ಕಾನ್ಸೆಪ್ಟ್ನಲ್ಲಿ ರೆಡಿ ಮಾಡಿರೋ ಪೆಂಡೆಂಟ್ ಸ್ಟೈಲ್ ತುಂಬಾ ಚೆನ್ನಾಗಿದೆ. ಇದರ net weight nine point four hundred grams ಇದೆ. ನಿಮಗೆ ಇವೆಲ್ಲದಕ್ಕೂ ಇಷ್ಟವಾಗಿರುವ ಕಲರ್ ಸ್ಟೋನ್ನ ಹಾಕ್ಕೊಡ್ತಾರೆ. ಇದು ತುಂಬ ಡಿಫ್ರೆಂಟ್ ಸ್ಟೈಲಲ್ಲಿದೆ.
ಸ್ಟೋನ್ ಸುತ್ತ ಗೋಲ್ಡ್ ಕವರಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಈಗ ನೀವು ನೋಡ್ತಿರೋ ಇಯರಿಂಗ್ಸ್ ನಾನು ಮೊದಲು ತೋರಿಸಿರೋ ಎರಡು ನೆಕ್ಲೆಸ್ ಹಾಗೂ ಪೆಂಡೆಂಟ್ಗೂ ಮ್ಯಾಚ್ ಮಾಡ್ಕೋಬಹುದು. ಇದರ net weight three point six ninety ಗ್ರಾಮಲ್ಲಿದೆ. Thank you.